ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಏಯ್, ಇದೇನು ಅವಳ ಮನೆ?
ಹೌದಣ್ಣ, ಯಾರಿದ್ದೀರಿ ಮನೆಯಲ್ಲಿ?
ಯಾರಿದ್ದರೇನೋ ಬಿಟ್ಟರೇನೋ, ಹೋಗಿ ಹೊತ್ತುಕೊಂಡು ಬನ್ನಿ ಅವಳನ್ನ. ನಮಗೆ ಬೇಕಾಗಿರುವುದು ಹೆಣ್ಣು.
ಯಾರ್ ತಾವು? ತಮ್ಗೆ ಯಾರು ಬೇಕಾಗಿತ್ತು?
ಹ್ಮ್, ನೀನು ಬೇಕು, ನೀನು ಬೇಕು, ಈ ನನ್ನ ತಮ್ಮನಿಗೆ ನೀನು ಬೇಕು.
ನೋಡಿ, ಮನೆಯಲ್ಲಿ ಯಾರು ಇಲ್ಲ, ಎಲ್ಲ ತೋಟದ ಕಡೆ ಹೋಗಿದ್ದಾರೆ. ಸ್ವಲ್ಪ ಸಮಯ ನಂತರ ಬಂದು ಭೇಟಿಯಾಗಿ.
ಒಳ್ಳೆಯದೇ ಆಯ್ತು.
ಯಾರು? ಓಹೋ, ನೀನ ಮಹಾವೀರ.
ಅಣ್ಣ, ನನಗೆ ಕೆನ್ನೆಗೆ ಹೊಡೆದಿದ್ದ ಈ ಹುಡುಗಿಯನ್ನು ಕಚ್ಚಿ ಕಚ್ಚಿ ತಿನ್ನಬೇಕು ಈ ಹೆಣ್ಣಿನ ಶೀಲವನ್ನು.
ಅಂದು ಕೊಟ್ಟಿದ್ದು ನಿನಗೆ ಸಾಲಿ ಅಂತ ಕಾಣುತ್ತೆ, ಅದಕ್ಕೆ ಇಲ್ಲಿವರೆಗೂ ನನ್ನನ್ನು ಹುಡುಕೊಂಡು ಬಂದಿದ್ದೀಯ. ನೀನ್ ಈಗ ಸುಧಾರಿಸ್ತೀಯಾ ಅಂತ ನಾನು ತಿಳಿದುಕೊಂಡಿದ್ದೆ, ಆದ್ರೆ ನೀನ್ ಇನ್ನೂ ಬಿಟ್ಟಿಲ್ವಲ್ಲ ಹೇಸಿ ತಿನ್ನುವ ಕಾಯಕನ್ನ.
ಅದೇಗೆ ಕಡಿಮೆ ಆಗುತ್ತೆ ಚಿನ್ನ? ಎಷ್ಟಾದರೂ ಉಪ್ಪು ಹುಳಿ ತಿಂದ ದೇಹ ನೋಡು ಬಾ, ಬಾರಲ ಸೊಕ್ಕಿನ ಎಣ್ಣೆ.
ನೀವು ಬಂದ ಕೆಲಸವನ್ನು ಮುಗಿಸ್ಕೊಂಡು ಏನಾದ್ರೂ ಹೇಳೋದಿದ್ರೆ ನನ್ ಮುಂದೆ ಹೇಳಿ, ನಿಮ್ಮ ಪ್ರಾಣವನ್ನು ಉಳಿಸ್ಕೊಂಡು ಹೊರಟು ಹೋಗ್ಬಿಡಿ ಇಲ್ಲಿಂದ.
ಪ್ರತಾಪ, ಹೆಣ್ಣೆ, ಮೆಚ್ಚಿದ ನಿನ್ನ ಈ ಜಾಣತನಕ್ಕೆ. ಹೇ, ಜಡೆ ಹೊತ್ತಾದ ನಿನಗೆ ಎಷ್ಟೊಂದು ಪೊಗರಿರಬೇಕಾದರೆ ಇನ್ನು <laughs> ಹೆಣ್ಣು ಮೀಸೆ ಹೊತ್ತ ನನ್ನ ತಮ್ಮನಿಗಿಷ್ಟಬಾರದಲೇ ಪ್ರತಾಪ. ಇದು ಸಾಮೋಪಾಯದಿಂದ ಹಾದಿಗೆ ಬರುವ ಹೆಣ್ಣಲ್ಲ ಕಣ. ಇಂಥ ಹೆಣ್ಣುಗಳಿಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ.
ನಮ್ಮ ಅಣ್ಣ ಬರೋದ್ರೊಳಗಾಗಿ ನೀವಿಲ್ಲಿಂದ ಹೊರಟು ಹೋದ್ರೆ ಈ ನಿಮ್ಮ ಪ್ರಾಣ ನಿಮ್ಮ ಹತ್ತಿರ, ಇಲ್ಲ ಅಂದ್ರೆ
ಹುಚ್ಚು ಹೆಣ್ಣೆ, ನಾವು ಯಾರು ಏನು ಎಂತವರಂತ ತಿಳಿಯಲಾರದನೆ ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಸತ್ತ ಹೆಣ ಕೂಡ ನಿನ್ನೆ ಹೆತ್ತವರಿಗೆ ಸಿಗಲಾರದು, ಎಚ್ಚರ. ನೋಡ್ ಸಾವಿತ್ರಿ, ಹೆಣ್ಣಿಗೆ ಇದೊಂದು ಸ್ವಾಭಾವಿಕ ಸ್ವಭಾವ. ಇವನು ನನ್ನ ಸ್ವಂತ ತಮ್ಮ. ಇವನು ಕೇಳಿದ್ದನ್ನು ನಾನು ಇದುವರೆಗೂ ಇಲ್ಲ ಅಂದಿಲ್ಲ, ಅನ್ನುವುದು ಇಲ್ಲ. ಪಾಪ ನಿನ್ನ ತಮ್ಮನ ಕಣ್ಣಿಗೆ ಬೀಳಬಾರ್ದಿತ್ತು, ಬಿದ್ದಿದ್ದೀಯ. ಹೇ, ಒಂದೇ ಒಂದು ಸಲ ಒಂದೇ ಒಂದು ಸಲ ಬಂದು ಬಿದ್ದು ಸಂತೋಷ ಪಡಿಸು ನನ್ನ ತಮ್ಮನನ್ನು.
ನರಸತ್ತ ಶಂಠವೇ, ಇಂಥ ಮಾತನಾಡಲು ನಿನಗೆ ನಾಚಿಕೆ ಆಗುದಿಲ್ವೇ? ನಿನ್ನ ಮಗಳಂತಿರುವ ನನಗೆ ತಿದ್ದಿ ಬುದ್ಧಿ ಹೇಳೋದನ್ನು ಬಿಟ್ಟು ಇವನಿಗೆ ಸೆರಗಾಸು ಅಂತ ಹೇಳ್ತಾ ಇದ್ದಿಲ್ಲ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕಿ.
ಏ ಸಕ್ಕಿನ ಎಣ್ಣೆ, ನಿನ್ನ ಕೊಪ್ಪಳಿಸಲು ನಾನೇ ಸರಿಯಾದ. ಭದ್ರಾ, ನಿನ್ನ ಸುಮ್ಮನಿರು. ನೋಡ್ ಸಾವಿತ್ರಿ, ನೀನೇನಂದ್ರೂ ಪರವಾಗಿಲ್ಲ, ಆದ್ರೆ ಆದ್ರೆ ಈಗ ನನ್ನ ತಮ್ಮನ ಸ್ವತ್ತಾಗಬೇಕು. ಇಲ್ಲ ಅಂದ್ರೆ ನಿನ್ನನ್ನು ಹೊತ್ತೊಯ್ಬೇಕಾಗುತ್ತದೆ.
ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡು. ಈ ವಿಷಯ ನನ್ನ ಅಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ಈ ನಿನ್ನ ದೇಹ ರುಂಡದಿಂದ ಬೇರ್ಪಡಿಸುತ್ತಾನೆ, ಎಚ್ಚರ.
ಅಣ್ಣ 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 ಅಣ್ಣ, ನಿನ್ನಣ್ಣ ಅಂದ್ರೆ ಅವನನು ಮಹಾಭಾರತದ ಅರ್ಜುನನು ಇಲ್ಲ ಕಲಿಯುಗದ ಕುಬೇರನು. ನೀನು ನನ್ನ ಕೆನ್ನೆಗೆ ಹೊಡೆದ ನೋವು ನನ್ನ ಆಸೆ ತೀರುವರೆಗೆ ಮಾಯಲಾರದು. ಬಾರಲೇ ಸೊಕ್ಕಿನ ಎಣ್ಣೆ.
ಪ್ರತಾಪ, ಇದು ಹಾಗೆ ಹಾದಿಗೆ ಬರುವ ಹೆಣ್ಣಿಗಳ ಜಾತಿಗೆ ಸೇರಿದ ಹೆಣ್ಣಲ್ಲ ಕಣೋ. ಇಂತಹ ಹೆಣ್ಣುಗಳಿಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ. ಹಾ, ಹೊತ್ತುಕೊಂಡು ಹೋಗವನ್ನ ದಕ್ಕಿಸ್ಕೋ ನಿನ್ನ ಕಾಮದಾಹವನ್ನು.
ಬೇಡಿ, ನಿಮ್ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಭವಿಷ್ಯದ ಮೇಲೆ ಬರೆ ಎಳಿಬೇಡಿ ನೀವು. ನಾನು ಒಬ್ಬಳು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ.
ತಂಗಿ, ನನ್ನ ಕೆನ್ನೆಗೆ ಹೊಡೆದೆಯಲ್ಲ, ಆವಾಗ ಎಲ್ಲಿ ಹೋಗಿತ್ತಿ ನಿನ್ನ ಅಣ್ಣ ತಂಗಿ ಎಂಬ ಭ್ರಾತೃತ್ವ? ನಿನ್ನಂತ ಕಂಡ ಕಂಡ ಹೆಣ್ಣುಗಳಿಗೆ ತಂಗಿ ಅನ್ನುತ್ತಾ ಹೋದರೆ ನಮ್ಮ ಗೌಡರಿಗೆ ಬೆಲೆ ಸಿಗಲಾರದು. ಬಾರಲೇ ಸೊಕ್ಕಿನ ಎಣ್ಣೆ.
ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ನನ್ನನ್ನು ಏನ್ ಮಾಡ್ಬೇಡಿ, ಬಿಟ್ಟು ಬಿಟ್ಟು ನನ್ನನ್ನು.
ದಣಿ, ನಿಮ್ಮ ತಮ್ಮ ಇಂಥ ಕಾರ್ಯದಲ್ಲಿ ಬಹಳ ಚುರುಕರಿ.
ಅವನು ನಾ ಸಾಕಿ ಬೆಳೆಸಿದ ತಮ್ಮ ಕಣೋ. ನಮ್ಮಿಬ್ಬರಲ್ಲಿ ಹರಿಯುತ್ತಿರುವುದು ಒಂದೇ ರಕ್ತ. ಅಂದಾಗ ಇಂಥ ಕಾರ್ಯಗಳು ಸಹಜ ಭದ್ರ. ನೋಡು, ಈ ಶ್ರೀಮಂತರನ್ನು ಎದುರಾಕಿಕೊಂಡವರ ಪರಿಸ್ಥಿತಿ ಹಿಂಗಾಗಲೇಬೇಕು. ಈ ದೃಶ್ಯವನ್ನು ಕಂಡ ಯಾವ ರಂಡೆ ಮಕ್ಕಳು ಕೂಡ ನನಗೆ ಎದುರಾಗಬಾರದು ಈ ಸಮಾಜದಲ್ಲಿ. ಅದುವೇ ಈ ನಾಯಕನ ಗಮ್ಮತ್ತು.
ಅಣ್ಣ, ತನ್ನ ರೂಪ ಐಶ್ವರ್ಯದ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುತ್ತಿರುವ ಈ ಹೆಣ್ಣನ್ನು ಅಪ್ಪಿ ತೃಪ್ತಿ ಬಿಟ್ ತೃಪ್ತಿಪಟ್ಟು ತೀರಿಸಿಕೊಂಡೆ ಬಿಟ್ಟೆ ನನ್ನ ಕಾಮದ ತೃಪ್ತಿಯನ್ನು. ಅಣ್ಣ, ಎಂದು ತೀರಿತು ಈ ಹಠವಾದಿ ಪ್ರತಾಪಗೌಡನ ಸೇಡು.
ಪ್ರತಾಪ, ನೀನು ನಾ ಸಾಕಿ ಬೆಳೆಸಿದ ತಮ್ಮ ಕಣ.
ಈ ದುರ್ಗದ ಹುಡುಗಿ ಎದುರಾದವರ ಪರಿಸ್ಥಿತಿ ಹಿಂಗಾಗಲೇಬೇಕು. ಭದ್ರ, ನಡೆಯೋಣ.